ಸಂಜೆಯ ಫಲಹಾರವನ್ನು ಸವಿಯುವ ಸಮಯ ನೋಡಿ, ಎಷ್ಟು ಸುಂದರವಾಗಿ ಇರ್ತಕ್ಕಂಥದ್ದು. ಇದು ಕಲ್ಲಂಗಡಿ ಹಣ್ಣು ಅಂತ ಹೇಳೋದಾಗಿ ನಾವು ಕರಿತೇವೆ, ತಿಂತೇವೆ. ಬೇಸಿಗೆಯಲ್ಲಿ ತಂಪನ್ನು ಕೊಡ್ತಕ್ಕಂತಹ ಮತ್ತು ಶರೀರಕ್ಕೆ ಒಳ್ಳೆ ಪೌಷ್ಟಿಕವಾದಂತಹ ಆಹಾರದಲ್ಲಿ ಇದು ಒಂದು ಫಲ. ಅನಂತರದಲ್ಲಿ ಇದು ಚೀಪ್ಸ್ ಅಂತ ಕರಿತೇವೆ. ಇದು ಬರಗಾಲ ಗಡ್ಡೆಯಿಂದ ಮಾಡಿರ್ತಕ್ಕಂಥದ್ದು. ಇದು ಕೂಡ ಪೌಷ್ಟಿದಾಯಕವಾಗಿ ಇರ್ತಕ್ಕಂಥದ್ದು ಮತ್ತು ಸ್ವತಃ ಮನೆಯಲ್ಲೇ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಸಣ್ಣ ದೊಡ್ಡ ಎಲ್ಲ ಇರ್ತಕ್ಕಂಥದ್ದು. ಅನಂತರದಲ್ಲಿ ಇದು ನೋಡಿ, ಸ್ಪೆಷಲ್ಲಾಗಿ ಮಾಡುವ ವಿಧಾನ ಮಾತ್ರ ಇನ್ನೊಮ್ಮೆ ತಿಳಿಸೋಣ. ಆದರೆ ಏನು ಅಂತ ಹೇಳಿ ಕಂಡುಹಿಡಿಬಹುದಾ? ಸ್ಪೆಷಲ್ ಕ್ಯಾರೆಟ್ ಪಾಯಸ ಅಂತ ಹೇಳುವಂಥದ್ದು. ಇದಕ್ಕೆ ತುಪ್ಪ, ದ್ರಾಕ್ಷಿ, ಕ್ಯಾರೆಟು ಇತ್ಯಾದಿಗಳನ್ನು ಹಾಕಿ ಮಾಡ್ತಕ್ಕಂಥದ್ದು. ಸವಿಯಲು ಮಾತ್ರ ಅದ್ಭುತ. ನೋಡಿದರೆ ಸಾಕು, ನಾಲಿಗೆಯಲ್ಲಿ ಜೊಲ್ಲು ರಸ ಸುರಿದಾಗೆ ಸುರಿತಕ್ಕಂಥದ್ದು. ಇದನ್ನು ನೀವು ಮಾಡಿ ತಿನ್ನಿ, ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ಳಿ.